ಪ್ರಧಾನಿ narendra modi ನೇತೃತ್ವದ ಕೇಂದ್ರ ಸರ್ಕಾರ ಸರಕು ಮತ್ತು ಸೇವಾ ತೆರಿಗೆ ಜಿಎಸ್ಟಿ ನಿಯಮಾವಳಿಗಳಲ್ಲಿ ಸುಧಾರಣೆ ತರುವ ಮೂಲಕ ಆರ್ಥಿಕತೆಗೆ ದುಪ್ಪಟ್ಟು ವೇಗ ನೀಡಿದೆ ಎಂದು ಮಾಜಿ ಸಚಿವ ಎನ್ ಮಹೇಶ್ ಮೈಸೂರಿನಲ್ಲಿಂದು ಹೇಳಿದ್ದಾರೆ. ಜಿಎಸ್ಟಿಯ ನಾಲ್ಕು ಹಂತದ ತೆರಿಗೆ ಪದ್ಧತಿಯನ್ನು ಎರಡು ಹಂತಕ್ಕೆ ಇಳಿಸುವ ಮೂಲಕ ಜನಸಾಮಾನ್ಯರು, ಬಡವರು, ಮಧ್ಯಮ ವರ್ಗದ ಜನರಿಗೆ ಪ್ರಧಾನಿ narendra modi ಅವರು ದಸರಾ ಮತ್ತು ದೀಪಾವಳಿಯ ಅತಿದೊಡ್ಡ ಕೊಡುಗೆಯನ್ನು ನೀಡಿದ್ದಾರೆ ಎಂದು ಹೇಳಿದರು. ಸರಕು ಮತ್ತು ಸೇವಾ ತೆರಿಗೆ ಜಾರಿಯಾಗಿ ಎಂಟು ವರ್ಷಗಳ ನಂತರ ಜಿಎಸ್ಟಿ ನಿಯಮಗಳನ್ನು ಸರಳೀಕರಣ ಮಾಡಿದ್ದು, ಹೊಸ ನಿಯಮಗಳು ಇದೇ ಇಪ್ಪತ್ತೆರಡರಿಂದ ದೇಶಾದ್ಯಂತ ಜಾರಿಗೆ ಬರಲಿವೆ. ಇದರಿಂದ ಅನೇಕ ಉತ್ಪನ್ನಗಳ ಬೆಲೆ ಇಳಿಕೆಯಾಗಲಿದ್ದು, ರೈತರು, ಮಧ್ಯಮ ವರ್ಗದವರಿಗೆ ಅನೇಕ ಅನುಕೂಲಗಳಾಗಲಿವೆ ಎಂದು ತಿಳಿಸಿದರು. ಒಂದು ದೇಶ ಒಂದು ತೆರಿಗೆ ಪದ್ಧತಿಯನ್ನು ದೇಶದಲ್ಲಿ ಪ್ರಧಾನಿ narendra modi ಅವರು ಜಾರಿಗೆ ತರುವ ಮೂಲಕ ಸಾರ್ವಜನಿಕರು, ವರ್ತಕರು ಸೇರಿದಂತೆ ಎಲ್ಲ ಸಮುದಾಯದವರಿಗೆ ಅನುಕೂಲ ಮಾಡಿಕೊಟ್ಟಿದ್ದರು. ಇದೀಗ ಜಿಎಸ್ಟಿ ನಿಯಮಗಳನ್ನು ಸರಳೀಕರಣ ಮಾಡುವುದರಿಂದ ಮತ್ತಷ್ಟು ಅನುಕೂಲವಾಗಲಿದೆ ಎಂದು ಹೇಳಿದರು.
ಅದನ್ನ ಎಂಟು ವರ್ಷಗಳ ನಂತರ ಸರಳೀಕರಿಸಿದ್ದಾರೆ. ಸರಳೀಕರಿಸಿ ನಾಲ್ಕು ಶ್ರೇಣಿಯ ತೆರಿಗೆಗಳನ್ನ ಎರಡು ಶ್ರೇಣಿಗೆ ಇಳಿಸೋದ್ರ ಮೂಲಕ ಹೊರೆ ಆಗದೆ ಇರೋ ರೀತಿ G S T two point zero ಸುಧಾರಣೆಯನ್ನ ಮಾಡಿದ್ದಾರೆ.